JDS ಪಾಳ್ಯದಲ್ಲಿ ಏನಾಗ್ತಾ ಇದೆ ಅನ್ನುವಂತಹ ಕುತೂಹಲ ಇದೆ. ಲೋಕಸಭೆ ಚುನಾವಣೆಯಲ್ಲಿ JDS ಈಗ 3 ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದೆ. 4 ಅಲ್ಲ, 3 ಕ್ಷೇತ್ರಗಳ ಮೇಲೆ ಗೆದ್ದೇ ಗೆಲ್ತೀವಿ ಅನ್ನುವಂತಹ ಸಾಧ್ಯತೆ ಇರುವಂತಹ 3 ಕ್ಷೇತ್ರಗಳ ಮೇಲೆ JDS ಕಣ್ಣು. ಮಂಡ್ಯದಲ್ಲಿ HDK, ಹಾಸನದಲ್ಲಿ ಪ್ರಜ್ವಲ್ ಸ್ಪರ್ಧೆ ಸಾಧ್ಯತೆ ಇದೆ. ಶೀಘ್ರದಲ್ಲೇ BJP JDS seat ಹಂಚಿಕೆ ಬಗ್ಗೆ ಅಂತಿಮ ಚರ್ಚೆ ಕೂಡ ಆಗುತ್ತೆ. ಜನವರಿ 27ರ ನಂತರ ದೆಹಲಿಯಲ್ಲಿ BJP JDS ನಾಯಕರ ಏನು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ 4 ಕ್ಷೇತ್ರಗಳ ಬದಲು 3 ಕ್ಷೇತ್ರದಲ್ಲಿ ಕಣಕ್ಕಿಳಿಯೋದಕ್ಕೆ JDS ತೀರ್ಮಾನವನ್ನ ಕೈಗೊಳ್ಳುತ್ತೆ. ಟರ್ಮ್ಸ್ ಅಂಡ್ ಕಂಡೀಷನ್ಸ್ JDS ಕಡೆಯಿಂದ ಒಂದಷ್ಟು ಇರಬಹುದು. 4ರ ಬದಲು 3ಕ್ಕೆ ಕಣಕ್ಕಿಳಿಯೋದಕ್ಕೆ ಹಾಸನ, ಮಂಡ್ಯ JDSಗೆ ಬಿಟ್ಟುಕೊಡೋದಕ್ಕೆ BJP ನಿರ್ಧಾರವನ್ನ ಕೈಗೊಂಡಿದೆ. JDSನ ಭದ್ರಕೋಟೆ JDSಗೆ ಬಿಟ್ಟುಕೊಡೋದಕ್ಕೆ BJP ನಿರ್ಧಾರ ಮಾಡಿದ್ದು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರದಲ್ಲಿ ಒಂದು ಕ್ಷೇತ್ರಕ್ಕೆ ಬೇಡಿಕೆ ಇಡಲಾಗಿದೆ. ಎಸ್ ಸುನಿಲ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಇದ್ದಾರೆ. ಸುನಿಲ್, ಈಗ JDS ಮತ್ತೆ BJP ನಡುವೆ ಯಾವ ರೀತಿ ಒಂದು ಒಪ್ಪಂದ ಏರ್ಪಡುವ ಸಾಧ್ಯತೆ ಇದೆ? 4 ಕ್ಷೇತ್ರಗಳ ಬದಲು 3 ಕ್ಷೇತ್ರಕ್ಕೆ JDS ಒಪ್ಪಿಗೆ ಸೂಚಿಸಿದ್ದೆ ಆದ್ರೆ BJPಯ ಲೆಕ್ಕಾಚಾರ ಏನು, JDSನ ಲೆಕ್ಕಾಚಾರ ಏನು ಈ ವಿಚಾರವಾಗಿ?
ಸುಕನ್ಯಾ, ಪ್ರಮುಖವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟಕ್ಕೆ ರಾಜ್ಯದಲ್ಲಿ ಬ್ರೇಕ್ ಹಾಕಲು ಈಗಾಗಲೇ BJP
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮತ್ತು JDS ಈಗಾಗಲೇ ಮೈತ್ರಿಯನ್ನ ಮಾಡಿಕೊಂಡಿದೆ. ಮೈತ್ರಿ ಆದರೂ ಕೂಡ ಈಗಾಗಲೇ ಯಾವುದೇ ರೀತಿ ಕ್ಷೇತ್ರ ಹಂಚಿಕೆ ಮಾತುಕತೆ ಅಂತಿಮವಾಗಿಲ್ಲ. ಆ ಒಂದು ಕ್ಷೇತ್ರ ಹಂಚಿಕೆ ಅಂತಿಮ ಮಾತುಕತೆ ಶೀಘ್ರದಲ್ಲಿ, ಅಂದ್ರೆ ನಾವು ಜನವರಿ 27 ನಂತರದಲ್ಲಿ BJP ಹೈಕಮಾಂಡ್ ನಾಯಕರು ಮತ್ತೆ ಕುಮಾರಸ್ವಾಮಿ ಅವರು ಈಗಾಗಲೇ ಮಾತುಕತೆಯನ್ನು ಮಾಡ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತು. ಈ ಒಂದು ಮೀಟಿಂಗ್ ನಲ್ಲಿ JP Nadda ಆಗ್ಬೋದು, ಅಮಿತ್ ಶಾ ಮತ್ತೆ ಕುಮಾರಸ್ವಾಮಿ ಅವರು ಭಾಗಿಯಾಗ್ತಾರೆ. ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ 4-5 ಸ್ಥಾನ JDS ಈಗಾಗಲೇ ಪಡೆದುಕೊಳ್ಳಲು ಒಂದಷ್ಟು ಚಿಂತನೆ ನಡೆಸ್ತಾ ಇದೆ ಮಾಹಿತಿ ಕೂಡ ಲಭ್ಯವಾಗಿತ್ತು. ಆದ್ರೆ ಅಂತಿಮವಾಗಿ JDS ಈಗಾಗಲೇ 3 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಒಲವನ್ನು ಕೂಡ ಹೊಂದಿದೆ. ಅದರಲ್ಲಿ ಪ್ರಮುಖವಾಗಿ ಹಾಸನ ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ಕುಮಾರಸ್ವಾಮಿ ಮತ್ತೆ ಪ್ರಜ್ವಲ್ ರೇವಣ್ಣ ಹಾಸನ ಸ್ಪರ್ಧೆ ಮಾಡೋದು ಬಹುತೇಕವಾಗಿ ಪಕ್ವಾಗಿದೆ. ಆದ್ರೆ ಇನ್ನ ಒಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಕೋಲಾರ, ಇನ್ನೊಂದು ಕಡೆ ಚಿಕ್ಕಬಳ್ಳಾಪುರ ಆಗ್ಬೋದು, ಮತ್ತೆ ಇನ್ನೊಂದು ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ, ಈ ಒಂದು 3 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಒಲವನ್ನು ಕೂಡ ಹೊಂದಿದೆ. ಅದಕ್ಕೆ ಪೂರಕವಾಗಿ ಈಗಾಗಲೇ 5 ಲೋಕಸಭಾ ಕ್ಷೇತ್ರಗಳ ಒಂದು ಸರ್ವೆ ಕೂಡ JDS ಕೂಡ ಮಾಡಿಸಿದೆ. ಈ ಒಂದು ಅಂತಿಮ ಮಾತುಕತೆಯಲ್ಲಿ ಏನ್ ನಡೆಯುತ್ತೆ, ಆ ಒಂದು ಮಾತುಕತೆಯಲ್ಲಿ ಸರ್ವೆ ವರದಿಯನ್ನು ಕೂಡ ನೀಡ್ತಾರೆ BJP ಹೈಕಮಾಂಡ್ಗೆ. ಆ ಒಂದು ವರದಿಯನ್ನು ಆಧರಿಸಿ 3 ಕ್ಷೇತ್ರಗಳನ್ನು ಅಂತಿಮ ಮಾಡಕ್ಕೆ ಎಲ್ಲಾ ರೀತಿಯ ನಿರ್ಧಾರಗಳು, ಸಿದ್ಧತೆಗಳು ಕೂಡ ಆಗಿರುವಂತು. ಪ್ರಮುಖವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ JDS ಎಲ್ಲಿ ಪೂರಕವಾಗಿದೆ ಅಂದ್ರೆ JDS ನ ಪ್ರಾಬಲ್ಯ ಎಲ್ಲಿ ಹೆಚ್ಚಾಗಿದೆ ಆ ಒಂದು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆಯನ್ನು ಮಾಡಿ ಗೆಲುವನ್ನು ಬಾವುಟವನ್ನು ಹಾರಿಸಬೇಕಾಗುತ್ತೆ. ಅನಗತ್ಯ ಕ್ಷೇತ್ರಗಳನ್ನು ತೆಗೆದುಕೊಳ್ಳೋದು ಬೇಡ. ಯಾಕೆಂದ್ರೆ ಈಗಾಗಲೇ ಒಂದಷ್ಟು ಸಲಹೆಗಳು ಬಂದಿದೆ 4-5 ಕ್ಷೇತ್ರಗಳನ್ನು ತೆಗೆದುಕೊಳ್ಳಿ ಅಂತೇಳಿ. ಆದ್ರೆ ನಾವು 4-5 ಕ್ಷೇತ್ರಗಳನ್ನು ತೆಗೆದುಕೊಂಡು ಗೆಲುವಿನ ಹಾದಿ ಕಷ್ಟವಾಗುತ್ತೆ. ಹಾಗಾಗಿ ನಾವು ಗೆಲ್ಲುವಂತ ಕ್ಷೇತ್ರ ಅಂದ್ರೆ ಹಾಸನ ಆಗ್ಬೋದು,
ಓಕೆ
ಓಕೆ
ಮಂಡ್ಯ ಆಗ್ಬೋದು, ಮತ್ತೆ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಈ 3 ಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಲಿಕ್ಕೆ JDS ನಾಯಕರು ಕೂಡ ಸಿದ್ಧವಾಗಿದ್ದಾರೆ. ಹಾಗಾಗಿ ದೆಹಲಿಯಲ್ಲಿ ಅಂತಿಮ ಮಾತುಕತೆಗೆ ಮುಹೂರ್ತ ಕೂಡ ಫಿಕ್ಸ್ ಆಗಿರುವಂತದ್ದು ಸುಕನ್ಯಾ.
ಓಕೆ, ಧನ್ಯವಾದ ಸುನಿಲ್, ಕಿರಣ್ ಹನಿಯಡ್ಕ ಹಾಗೆ ಪ್ರಸನ್ನ ಗಾಂವ್ಕರ್ ಜೊತೆಗೆ ಪೃಥ್ವಿರಾಜ್, 4 ಜನ ಕೂಡ.
ಓಕೆ ಪೃಥ್ವಿ.